ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ಅದ್ಭುತವಾದ ದಿನ ನಿನಗೋಸ್ಕರ. ಇವತ್ತೊಂದು ದೊಡ್ಡ ವ್ಯವಹಾರ ಮಾಡಲಿಕ್ಕೆ ಹೋಗ್ತಾ ಇದ್ದೆ. ಅದರ ಜೊತೆಗೆ ಅಲ್ಲಿ ನಿನ್ನ ಸ್ನೇಹಿತರು ಸರಿ ಇರ್ತಾರೋ ಇಲ್ಲೋ ಅಂತ ತುಂಬ ಯೋಚನೆ ಮಾಡ್ತಾ ಇದ್ದೀಯ. ಏನೂ ಆಗೋದಿಲ್ಲ ಕಂದ, ಹೋಗಿ ಬಾ, ನಿನ್ನ ಜೊತೆಗೆ ನಾನಿದ್ದೇನೆ. ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಖಂಡಿತವಾಗಲೂ ಸಾಧ್ಯವಿದೆ. ಹಾಗೆಯೇ ಈಗ ಹಾಕಿದಂಥ ಯೋಜನೆ ಕಾರ್ಯಫಲ ಖಂಡಿತವಾಗಲೂ ಸಿಕ್ಕೇ ಸಿಗುತ್ತದೆ. ಅದರ ಫಲಾಫಲ ಮುಂದೆ ನನಗೆ ಬಿಟ್ಟಿರು. ಮಾಡುವಂಥ ಕೆಲಸದಲ್ಲಿ <clears throat> ಯಾರನ್ನು ಒಪ್ಪಿಸಬೇಕು, ಯಾರನ್ನು ಬಿಡಬೇಕು, ಅವರಿಗೆಲ್ಲ ಸತ್ಯವನ್ನು ತಿಳಿಸಿ ಹೇಳುವಂಥ ಕೆಲಸ ನಿನ್ನದೇ. ನೀ ಮಾಡು, ನಿನ್ನ ಜೊತೆಗೆ ನಾನಿದ್ದೇನೆ. ಎಲ್ಲರಿಗಿಂತ ಹೆಚ್ಚಾಗಿ ನಿನ್ನ ಜೊತೆಗೆ ಒಂದು ದೈವಶಕ್ತಿ ಇದೆ ಅನ್ನೋದನ್ನು ಮರೆಯಬೇಡ. ಹೌದು, ಆ ದೈವಶಕ್ತಿ ಇರೋದಕ್ಕೆ ನೀನು ಹಿಡಿದಂಥ ಎಲ್ಲ ಕೆಲಸಗಳು ಸರಳವಾಗಿ ನಡೀತಾ ಇದೆ. ರಾತ್ರಿ ಎಲ್ಲ ತುಂಬ ಒದ್ದಾಡ್ತಾ ಇದ್ದೆ. ಏನು ಚಿಂತೆ ಮಾಡಬೇಡ, ಜೀವನದಲ್ಲಿ ಇದೆಲ್ಲವೂ ಸಾಧ್ಯವೇ. ಒಂದಲ್ಲ ಒಂದು, ಇವತ್ತು ಇದ್ದಂಥ ದಿನ ನಾಳೆ ಇರೋದಿಲ್ಲ, ನಾಳೆ ಇದ್ದಂಥ ದಿನ ನಾಡಿದ್ದಿರೋದಿಲ್ಲ. ಆದರೆ ಇವತ್ತು ಅನ್ನೋದು ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದು ನಿನಗೆ ಅರ್ಥವಾಗಲಿ. ಹಾಗೆ ಮನೆ ಕೆಲಸವನ್ನು ಎಲ್ಲವನ್ನೂ ಒಂದೇ ಸಲ ಗುಡ್ಡಿ ಹಾಕಿಕೊಂಡು ಕೆಲಸ ಮಾಡಿದರೆ ನಿನ್ನ ಆರೋಗ್ಯವನ್ನೇ ನೀನು ಹಾಳು ಮಾಡಿಕೊಂಡ ಹಾಗೆ. ಒಂದೊಂದೇ ರೂಮು ಮಾಡಿಕೊಳ್ಳುತ್ತಾ ಬಾ. ಹಾಗೆಯೇ ಮೊದಲು ಪ್ರಾರಂಭ ಮಾಡುವುದು ಎಲ್ಲ ಕ್ಲೀನಿಂಗ್ ಅಂದರೆ ಹಾಸಿಗೆಯನ್ನು ನೀಟಾಗಿಡೋದು, ಹಾಸಿಗೆಯನ್ನು ಸ್ವಚ್ಛ ಮಾಡಿಕೊಂಡು ಆ ರೂಮನ್ನು ಸ್ವಚ್ಛ ಮಾಡಿಕೊಂಡು ಪುನಃ ಮತ್ತೊಂದು ರೂಮನ್ನು ಹಿಡಿದುಕೊಳ್ಳೋದು, ಇದು ಉತ್ತಮವಾದ ಕೆಲಸ. ಹಾಗೆ ಮಾಡೋದ್ರಿಂದ ನಿನ್ನ ಆರೋಗ್ಯವೂ ಸರಿ ಇರುತ್ತದೆ. ಯಾಕೆಂದರೆ ನಿನಗೆ ಸ್ವಲ್ಪ ವಿಶ್ರಾಂತಿ ಬೇಕನ್ನೋ ಕಾರಣಕ್ಕಾಗಿ ಆ ರೂಮನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಚಿಂತೆ ಮಾಡಬೇಡ. ವ್ಯಾಪಾರ ಆಗಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ದೃಷ್ಟಿ ನಿವಾರಿಸಿ ಆದ ಮೇಲೆ ವ್ಯಾಪಾರ ಚೆನ್ನಾಗಾಯಿತು ಅಂತ ನಿನ್ನ ಬಾಯಲ್ಲೇ ಬಂದಾಯಿತು. ಇನ್ನು ಯೋಚನೆ ಮಾಡೋದೇ ಯಾತಕ್ಕೋಸ್ಕರ? ಒಂದು ಜ್ಞಾಪಕ ಇರಲಿ, ಕಣ್ಣು ದೃಷ್ಟಿಯಿಂದ, ಮನುಷ್ಯನ ಕಣ್ಣು ದೃಷ್ಟಿಯಿಂದ ಕಲ್ಲೇ ಸಿಡಿದು ಹೋಗುತ್ತದೆ. ಹಾಗಾಗಿ ಮೊದಲು ಅದನ್ನು ತಪ್ಪಿಸು. ಇದನ್ನು ತಪ್ಪಿಸಲು ಒಂದೇ ಒಂದು ಮಾರ್ಗ, ಪ್ರತಿದಿನ ತಪ್ಪದೆ ನಿನ್ನ ಹಣೆ ಮೇಲೆ ಊದಿಯನ್ನು ಧರಿಸು. ಊದಿಯನ್ನು ಧರಿಸೋದ್ರಿಂದ ನಿನ್ನ ಹಿಡಿದಂಥ ಕೆಲಸಗಳು, ದೃಷ್ಟಿದೋಷ ಎಲ್ಲವೂ ನಿವಾರಣೆ ಆಗುತ್ತದೆ. ಒಂದೇ ಒಂದು ಸರ್ತಿ ಹಚ್ಚಿಕೊಂಡ್ರೆ ಸಾಕು. ಆದರೆ ಪ್ರತಿ ಸಲ ಹಚ್ಚಿಕೊಳ್ಳೋದು ರೂಢಿ ಮಾಡಿಕೊಂಡ್ರೆ ನಿನ್ನ ಮುಖದ ಲಕ್ಷಣವೂ ಬೇರೆ ಆಗುತ್ತದೆ, ನೀನು ಮಾಡುವಂಥ ವ್ಯಾಪಾರವೂ ಬೇರೆ ಆಗುತ್ತದೆ. ಮಾಡಿ ನೋಡು, ಇದರಲ್ಲಿ ನೀನು ಕಳೆದುಕೊಳ್ಳುವಂಥದ್ದು ಏನಿದೆ? ಈಗಾಗಲೇ ನಾನು ನಿನ್ನ ಮನೆಗೆ ಸಾಕಷ್ಟು ಊದಿಯನ್ನು ಸೇರಿಸಿ ಆಗಿದೆ, ಮಾಡು. ಹಾಗೆ ಒಂದು ವಾರ ಆದ ಮೇಲೆ ಒಬ್ಬರು ನನಗೆ ಬಾಬರ ಊದಿ ಕೊಡಿ ಅಂತ ಬಂದೇ ಬರುತ್ತಾರೆ. ನಿನ್ನ ಹತ್ರ ಇರೋದೇ ಸ್ವಲ್ಪ, ಹೇಗೆ ಕೊಡಲಿ ಅಂತ ಯೋಚನೆ ಮಾಡಬೇಡ, ಕೊಟ್ಟು ಕಳಿಸು. ನಾನು ಶಿರ್ಡಿ ಮೂಲಕವೇ ನಿನಗೆ ತಲುಪಿಸುವಂಥ ವ್ಯವಸ್ಥೆ ಮಾಡೇ ಮಾಡುತ್ತೇನೆ. ಹಾಗೆಯೇ ದೀಪಾವಳಿ ವಿಶೇಷವಾದ ಒಂದು ಅನುಗ್ರಹ ಬಂದಾಯ್ತಲ್ಲ, ಇನ್ನು ಚಿಂತೆ ಮಾಡಬೇಡ. ಮನೆಯಲ್ಲಿ ಸದಾ ಕಾಲ ಸಮೃದ್ಧಿಯಿಂದ ಜೊತೆಗೆ ಮನೆಯ ಸದಸ್ಯರೆಲ್ಲರೂ ಸುಖದಿಂದ ಇರುವಂತೆ ಮಾಡುತ್ತೇನೆ. ಅದು ಮಾರ್ಗವೂ ನಿನಗೆ ಗೊತ್ತಾಗಿದೆ. ಪ್ರತಿದಿನವೂ ರಾತ್ರಿ ಮಲಗುವಾಗ ಒಂದು 5 ಕರ್ಪೂರನಾದರೂ ಸುಟ್ಟು ಆ ಹೊಗೆಯನ್ನು ಇಡೀ ಮನೆಗೆ ಹರಡುವ ಹಾಗೆ ನೀನು ಮಾಡು. ಎಲ್ಲ ಒಳ್ಳೆಯದಾಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಿನ್ನ ಜೊತೆಗೆ ನಾನಿದ್ದೇನೆ. ಇವತ್ತು ಶುಭ ದಿನ.